ಬಾಸ್ ಅಲ್ಲಿ ಯಾರು ಇಷ್ಟ ಮೇಡಮ್? ಸ್ವಲ್ಪ ಸ್ವಲ್ಪ ನೋಡ್ತೀನಿ ಅಂದ್ರೆ ಯಾರು ಇಷ್ಟ ಮೇಡಮ್?
ಮೋಕ್ಷಿತ.
ಮೋಕ್ಷಿತ. ಮೇಡಮ್ ನಿಮ್ಗೆ?
ನಾನ್ ನೋಡಲ್ಲ ಸರ್, ನೋಡಲ್ಲ ಸರ್.
Emotional damage.
ಬಿಟ್ರೆ ಯಾರು ಮೇಡಮ್?
ಹನುಮಂತ.
ಹನುಮಂತ. ನಿಮ್ ಪ್ರಕಾರ ಬಿಗ್ ಬಾಸ್ ಅಲ್ಲಿ ಯಾರು ವಿನ್ ಆಗ್ಬೇಕು ಮೇಡಮ್?
trivikram ಇಲ್ಲ ಅಂದ್ರೆ ಮೋಕ್ಷಿತ.
ಮೇಡಮ್ ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ?
rajath.
rajath. ಮೇಡಮ್ ನಿಮ್ಗೆ?
ನನಗೆ
ಸಾರಿ, ನಾವು ಬಿಗ್ ಬಾಸ್ ನೋಡಲ್ಲ. ಓದ ಇವ್ರು ನೋಡ ಓದ ಓದ
ಏನ್ ಸಿಗ್ತಾ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ ಇಂಥ.
ಆ, rajath ಬಿಟ್ರೆ ಯಾರು ಇಷ್ಟ ಮೇಡಮ್?
rajath ಒಂದೇ ಇಷ್ಟ.
rajath.
ಅನುಷಾ ಇಷ್ಟ.
ಹಾ ಮೇಡಮ್ ಅವರೇ ಹೋಗೋರಲ್ಲ ಮೇಡಮ್, ಅವರೇ ಏನು ಇಷ್ಟ ಮೇಡಮ್?
ಅನುಷಾ. ಆದ್ರೂ ಅವರೇ ಇಷ್ಟ. ಅವ್ರು ಡಿ ಬಾಸ್ ಫ್ಯಾನ್, ಅದಕ್ಕೆ ಇಷ್ಟ.
ಹಾ ಮೇಡಮ್ ನೀವು ಡಿ ಬಾಸ್ ಫ್ಯಾನ ಮೇಡಮ್ ನೀವು?
ನಾವು ಏನ್ ನಾವು ಹಾ, ಪಕ್ಕಾ ಡಿ ಬಾಸ್ ಫ್ಯಾನ್.
ಇಷ್ಟ ಮೇಡಮ್ ನಿಮ್ ಪ್ರಕಾರ?
ಹನುಮಂತು.
ಹನುಮಂತ ಏನಕ್ಕೆ ಇಷ್ಟ ಮೇಡಮ್?
ಅವ್ನು ತುಂಬಾ ಸಿಂಪಲ್ ಅದಕ್ಕೆ.
ಸಿಂಪಲ್. ಅವ್ನ್ ಬಿಟ್ರೆ ಯಾರು ಇಷ್ಟ ಮೇಡಮ್? ಹನುಮಂತ ಬಿಟ್ರೆ?
ನೆಕ್ಸ್ಟ್ rajath ತುಂಬಾ ಎಂಟರ್ಟೈನ್ ಮಾಡ್ತಾನೆ ಅದಕ್ಕೆ.
ಎಂಟರ್ಟೈನ್ ಮಾಡ್ತಾರೆ ಮೇಡಮ್. ಯಾರು ಚೆನ್ನಾಗಿ ಎಂಟರ್ಟೈನ್ ಮಾಡ್ತಾರೆ ಬಿಗ್ ಬಾಸ್ ಅಲ್ಲಿ? ಖುಷಿ ಪಡಿಸ್ತಾರೆ, ನಗು ಪಡಿಸ್ತಾರೆ ನಿಮ್ಮನ್ನ, ಆ ಸಮೃದ್ಧಿಯಾಗಿ ನಗಿಸ್ತಾರೆ, ಅವ್ರು ಚೆನ್ನಾಗಿ ಆಟ ಆಡ್ತಾರೆ ಅಂದ್ರೆ ಯಾರು?
ಅಂತಾರು ಯಾರು ನಗ್ಸೋರು ಯಾರು ಇಲ್ಲ ಅನ್ಸುತ್ತೆ.
ಯಾರು ಇಲ್ಲ.
ಧನು ಧನು ಹಾ, ಧನರಾಜ್.
ಧನರಾಜ್. ನಿಮ್ ಪ್ರಕಾರ ಯಾರು ಗೆಲ್ಬೇಕು Bigg Boss season eleven?
ವಿಕ್ರಮೇ ಗೆಲ್ಬೇಕು ಅನ್ಕೊಂತೀನಿ.
Trivikram.
ಹೌದು.
Rajath ಕಾಮಿಡಿ ಆಗಿದ್ರೆ ಚಂದ್ರನ, ಮಾಸ್ ಆಗಿದ್ರೆ ಚಂದನ?
ಆಕ್ಚುಲಿ ಕಾಮಿಡಿ ಆಗಿದ್ರೇನೆ ಚಂದ. ಹ್ಮ್ max ಆಗಿದ್ರೆ ಲ್ಯಾಂಗ್ವೇಜ್ ಚೆನ್ನಾಗಿಲ್ಲ ಒಂದು, ಅದಕ್ಕೆ.
ಹಾ ಚಂದನ ಮೇಡಮ್. ಲ್ಯಾಂಗ್ವೇಜ್ ಚೆನ್ನಾಗಿರಲ್ಲ ಅಂದ್ರೆ ಬೇರೆ ಬೇರೆ ಲ್ಯಾಂಗ್ವೇಜ್ ಎಲ್ಲ ಬಂದ್ಬಿಟ್ರೆ ಕೋಪದಲ್ಲಿ ಇದ್ದಾಗ.
ಹ್ಮ್ ಹಾ,
ಅವ್ರು ಬಿಟ್ರೆ ಯಾರು ಇಷ್ಟ ಮೇಡಮ್?
ಅವರೇ ಅಷ್ಟೇ ಇಷ್ಟ ನನ್ಗೆ ಇದ್ರೆ.
ಅಷ್ಟೇ ಮೇಡಮ್. ಮೇಡಮ್ ಹೆಣ್ಮಕ್ಳಲ್ಲಿ
ಹೆಣ್ಮಕ್ಳಲ್ಲಿ ಐಶ್ವರ್ಯ ಇಷ್ಟ ಆಗ್ತಿದ್ಲು, ಬಟ್ ಇವಾಗಿಲ್ಲ ಅಲ್ಲ.
ಓ ಐಶ್ವರ್ಯ ಒಂಟೆ ಹೋಟ್ರಲ್ಲ ಮೇಡಮ್, ಎಲಿಮಿನೇಷನ್ ಆಗೋಗ್ಬಿಟ್ಟಿದ್ದಾರೆ ಅವರು.
ಹೌದು, ಅದೇ ಬೇಜಾರು.
ಮೇಡಮ್ ಅವ್ರು ಬಿಟ್ರೆ ಚೈತ್ರ ಇಷ್ಟ ಮೇಡಮ್.
ಚೈತ್ರ. ಹಾ,
ಬಿಗ್ ಬಾಸ್ ಅವ್ರು ಎಲ್ಲ ಇಷ್ಟನಾ? ಯಾರು ಇಷ್ಟ ನಿಮ್ಗೆ?
ಹನುಮಂತ್ ಇಷ್ಟ, ಹನುಮಂತ್ ಇಷ್ಟ.
ಅವ್ರು ಬಿಟ್ಟು ಯಾರು ಇಷ್ಟನಾ?
ಅವ್ರು ಅವ್ರು ಬಿಟ್ರೆ ಇವನ್ rajath ಇಷ್ಟ.
rajath ಇಷ್ಟನಾ?
ಹಾ.
rajath ಕಾಮಿಡಿ ಆಗಿದ್ರೆ ಚಂದನ, ಒಂದ್ ಸ್ವಲ್ಪ ಮಾಸ್ ಆಗಿದ್ರೆ ಚಂದನ ನಿಮ್ ಪ್ರಕಾರ?
ಅವನು ಸ್ವಲ್ಪ ಮಾಸ್ ಆಗಿದ್ರೆ ಚೆನ್ನಾಗ್ ಅನ್ಸುತ್ತೆ.
ಮಾಸ್ ಆಗಿದ್ರೆ ಚೆನ್ನಾಗಿರ್ತದಣ್ಣ.
ಹಾ.
ಬಿಗ್ ಬಾಸ್ ಅವ್ರು ಫೇಕ್ ಯಾರು ಅಣ್ಣ ನಿಮ್ ಪ್ರಕಾರ?
ಬೇಕು ಅಷ್ಟು ಗೊತ್ತಿಲ್ಲ.
ಗೊತ್ತಿಲ್ಲ ಅಣ್ಣ.
ಚೈತ್ರ.
ಚೈತ್ರ. ಈಗ ಬಿಗ್ ಬಾಸ್ ಅಲ್ಲಿ ನಿಮ್ ಪ್ರಕಾರ ಫೇಕ್ ಯಾರು ಮೇಡಮ್?
ಆ, ಗೌತಮಿ ಅನ್ಸುತ್ತೆ. ಆ, ಆ, ಮಂಜು.
ಗೌತಮಿ ಅನ್ಸುತ್ತೆ ಮೇಡಮ್. ಗಂಡ್ ಮಕ್ಳಲ್ಲಿ? ಮಂಜು.
ಹ್ಮ್
ಮೇಡಮ್ ಮೇಲೆ ಬಿಗ್ ಬಾಸ್ ಅಲ್ಲಿ ಯಾರು ಚೆನ್ನಾಗಿ ಆಟ ಆಡ್ತಾರೆ ಮೇಡಮ್ ನಿಮ್ ಪ್ರಕಾರ?
ಮೋಕ್ಷಿತಾ.
ಹಾ ಮೋಕ್ಷಿತ ಮೇಡಮ್.
ಮೋಕ್ಷಿತಾ.
ಗಂಡ್ ಮಕ್ಳಲ್ಲಿ?
trivikram.
trivikram. ಅವ್ರು ಬಿಟ್ರೆ ಮೇಡಮ್, ಅವ್ರಿಬ್ರು ಬಿಟ್ರೆ ಯಾರು ಇಷ್ಟ ಇಲ್ಲ ಮೇಡಮ್?
ಯಾರು ಇಷ್ಟ ಇಲ್ಲ ಅಷ್ಟು.
ಮೇಡಮ್ ಮೇಡಮ್ ಈಗ ಮಂಜುಯಿಂದ ಮನೇಲಿ ಬದಲಾಗ್ತಾ ಇತ್ತಾ, ಬದಲಾಗ್ತಾ ಇಲ್ಲ ಮೇಡಮ್?
ಆ, ಅಂದ್ರೆ ಅನಿಸ್ತಾ ಇಲ್ಲ ಅಷ್ಟೊಂದು.
ಅನ್ನಿಸ್ತಾ ಇಲ್ಲ ಮೇಡಮ್.
ಹ್ಮ್
ಸೀಸನ್ ಲೆವೆನ್ ಈ ಸೀಸನ್ ಇನ್ನು ಮುಗ್ದೋಗುತ್ತೆ, ಇನ್ನೇನು ಕಿಚ್ಚ ಸುದೀಪ್ ಅವ್ರು ಮಾಡಲ್ಲ ಅಂತಾರೆ.
ಹಾ,
ನಿಮ್ಗೆ ಬೇಜಾರಾಗುತ್ತಾ? ಬೇಜಾರಾಗ್ದಲೇ ಇರುತ್ತೆ ಮೇಡಮ್?
ಬೇಜಾರಾಗುತ್ತೆ, ಯಾಕಂದ್ರೆ ಇಷ್ಟು ವರ್ಷ ನೋಡ್ಕೊಂಡ್ ಬಂದಿದೀವಿ, ಇವಾಗ ಅವ್ರು ಇಲ್ಲ ಅಂದ್ರೆ ಬೇಜಾರಾಗುತ್ತೆ.
ಹಾ ಹಾ ಹಾ
ನೆಕ್ಸ್ಟ್ ಸೀಸನ್ ನೋಡ್ತೀವೋ ಇಲ್ವೋ ಗೊತ್ತಿಲ್ಲ.
ಹಾ.
ಹ್ಮ್.
rajath, Hanumanthu, ಆ, ಧನರಾಜು, trivikram, ಭವ್ಯ.
ಹಾ ಹಾ ಭವ್ಯ. ಮೇಡಮ್, rajath ಕಾಮಿಡಿ ಆಗಿದ್ರೆ ಚಂದನ, ಮಾಸ್ ಆಗಿದ್ರೆ ಚಂದನ?
ಅವ್ರು ಹೆಂಗಿದ್ರೇನು ಚೆಂದ.
ಹೆಂಗಿದ್ರೆ ಚಂದ.
ಹಾ.
ಮೇಡಮ್, Bigg ಬಾಸ್ ಅಲ್ಲಿ ಮನೇಲಿ ಎಲ್ಲಾರನ್ನೂ ಕಾಲಲ್ಲಿ ಯಾರು ಮೇಡಮ್ ಒಬ್ಬ?
rajath.
rajath. ಕಾರಣ ಹೇಳೋದಾದ್ರೆ ಮೇಡಮ್?
ಹಾ.
ಕಾರಣ ಕಾರಣ
ಅವ್ರು ಚೆನ್ನಾಗಿರ್ತಾರೆ ಅಷ್ಟೇ, ಏನ್ ಕಾರಣ ಇಲ್ಲ.
ಹಾ ಹಾ ಕಾರಣ ಬೇಕಾಗಿಲ್ಲ.
ಚೆನ್ನಾಗಿದ್ರೆ ಸಾಕು, ಕಾರಣ ಬೇಡ. ಚೆನ್ನಾಗಿದ್ರೆ ಸಾಕು, ಕಾರಣ ಬೇಡ.
ಹಾ ಕಾರಣ ಬೇಕಾಗಿಲ್ಲ.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು ಮರ ಯಾಕೆ ನಮ್ಗೆ, ಏನಂತೀರ?
ಈಗ Bigg ಬಾಸ್ ಅಲ್ಲಿ ಕಿಚ್ಚ ಸುದೀಪ್ ಅವ್ರ ಜ್ಞಾಪ ಜ್ಞಾಪನ ಬರ್ತಾರೆ.
ಹಾ, ಆಬ್ವಿಯಸ್ಲಿ ತುಂಬಾ ಫೀಲ್ ಆಗುತ್ತೆ ಅವ್ರು ಇಲ್ಲ ಅಂತ.
ಈ Bigg ಬಾಸ್ ಅಂದಿದ್ದಂಗೆ. ಹಾ ಮೇಡಮ್, ಚೆನ್ನಾಗಿ ಹೋಸ್ಟ್ ಮಾಡ್ತಾರೆ ಮೇಡಮ್ ಕನ್ನಡದಲ್ಲಿ ಮೇಡಮ್.
ಹ್ಮ್ ತುಂಬಾ ಚೆನ್ನಾಗಿ ಹೋಸ್ಟ್ ಮಾಡ್ತಾರೆ. ಹ್ಮ್
ಮೇಡಮ್, ನಿಮ್ ಪ್ರಕಾರ ಯಾರು ಗೆಲ್ಬೋದು madam Bigg Boss season eleven?
ನನ್ ಪ್ರಕಾರ ಹನುಮಂತು ಇಲ್ಲಾಂದ್ರೆ rajath, ಯಾರಾದ್ರೂ ಒಬ್ರು.
Rajath. ಹಂಗಾರೆ ಟಾಪ್ ಫೈವ್ ಕಂಟೆಸ್ಟೆಂಟ್ ಯಾರೋ ಹೇಳಿದಾರೆ, ನಿಮ್ಮ ಅನ್ಸಿಕೆಲಿ ಯಾರು ಹೇಳ್ತೀರಾ ಮೇಡಮ್?
ಆ ಅದೇ ಹನುಮಂತು, rajath, ಆಮೇಲೆ ಚೈತ್ರ, ಆ, ಆಮೇಲೆ ಆ ಆ, ಹೆಸರು ಮರ್ತೋಗಿದೆ.
ಹಾ ಹಾ ಮೂರು ಮೇಡಮ್. ಹಾ ಮೇಡಮ್, ಭವ್ಯ ಅವರೇ, trivikram ಅವರೇ, ಧನರಾಜ್ ಆಚಾರ್ ಅವರೇ.
ಹಾ ಹಾ ಭವ್ಯ, ಆ, ಭವ್ಯ ಮತ್ತೆ ಧನರಾಜ್.
ಯಾರು ಗೆಲ್ಲೋದು? ಧನರಾಜ ಗೆಲ್ಬೋದು, ಇಲ್ಲ ವಿಕ್ರಮ, ಇಲ್ಲದ್ರೆ ಮಂಜಣ್ಣ.
ಧನರಾಜ್ ಗೆಲ್ಬೋದು. ಹಾ ಮಂಜಣ್ಣ. ಅಷ್ಟ್ ಜನದಲ್ಲಿ ಯಾರು ಗೆಲ್ಬೇಕು? ಮೂರ್ ಜನದಲ್ಲಿ?
ಅಲ್ಲಿ ಗೆಲ್ಲೋದೇ ಒಬ್ರು ತಾನೆ, ಮತ್ತೆ ಮೂರ್ ಜನನು ಗೆಲ್ಸಕ್ ಆಗಲ್ಲ.
ಹಾ ಅಷ್ಟ್ ಆ ಮೂರ್ ಜನದಲ್ಲಿ ಯಾರು ಗೆಲ್ಬೇಕು ನಿಮ್ ಪ್ರಕಾರ?
ನನ್ ಪ್ರಕಾರ ವಿಕ್ರಮೇ ಗೆಲ್ಬೇಕು ಅನ್ಕೊಂತೀನಿ.
trivikram ಗೆಲ್ಬೇಕು, ಅವರೇ ಗೆಲ್ಬೇಕು.
ಹೌದು.
ಮೇಡಮ್, ಈಗ ಧನರಾಜ್ ಮತ್ತೆ ಆ, ಹನುಮಂತ ಜೊತೆ ಯಾವ್ರು ಸ್ನೇಹಿತರಾಗಿರ್ತಾರಲ್ಲ ಅವರಿಬ್ರು, ಅವ್ರು ನಿಮ್ಗೆ ಫೇಕ್ ಆಗಿ ಕಾಣ್ತಾರ, ರಿಯಲ್ ಆಗಿ ಕಾಣ್ತಾರ madam?
ಇಲ್ಲ, ಅವ್ರದ್ದು real friendship actually.
Real friends madam.
ಹಾ ಹೌದು
ಈಗ ಅವ್ರ ಸತಿ ಯಾರು ಬಿಚ್ಚಿ ಮುಚ್ಚಿಟ್ಕೊಳ್ಳಲ್ಲ, ಮಾತಾಡ್ಬಿಡ್ತಾರ ಅವರು.
ಹೌದು. ಅವ್ರ ಕೇರ್, ಒಬ್ರಿಗೊಬ್ರು ಕೇರ್ ಮಾಡೋದಾಗ್ಲಿ, ಅವ್ರದ್ದು ಫ್ರೆಂಡ್ಶಿಪ್ ಯಾವ ತರ ಅವರು ನಡ್ಕೋತಿದ್ದಾರೆ, ಅದೆಲ್ಲ ತುಂಬಾ ಪಾಸಿಟಿವ್ ಅನ್ಸುತ್ತೆ ಆಕ್ಚುಲಿ.
ಹಾ ಪಾಸಿಟಿವ್ ಅಂತ. ಮೇಡಮ್, ನಿಮ್ಗೆ Bigg Boss season eleven ಅಲ್ಲಿ ಅಲ್ಲ, Bigg Boss ಈ ಸೀಸನ್ ಅಲ್ಲಿ ಯಾವ ಸೀಸನ್ ಇಷ್ಟ ಮೇಡಮ್ ನಿಮ್ಗೆ? ತುಮ್ಗೆ ಈ ಸೀಸನ್ ಮರೆಯಕ್ಕೆ ಆಯ್ತಾ ಇಲ್ಲ, ಒಳ್ಳೆ ಎಂಟರ್ಟೈನ್ ಆಗಿತ್ತು, ಚೆನ್ನಾಗಿತ್ತು ಅಂದ್ರೆ ಯಾವ ಸೀಸನ್ ಮೇಡಮ್?
ಆ ಪ್ರಥಮ್ ಅವ್ರು ಇದ್ದಾರಲ್ಲ, ಅದು ತುಂಬಾನೇ ಚೆನ್ನಾಗಿತ್ತು ಆ ಪ್ರಥಮ್ ಇರೋ ಟೈಮಲ್ಲಿ.
ಹಾ ಹಾ ತುಂಬಾ ಚೆನ್ನಾಗಿತ್ತು ಮೇಡಮ್.
ಹ್ಮ್
ಅಂದ್ರೆ ಆ ಸೀಸನ್ ಅಂದ್ರೆ ನಿಮ್ಗೆ ತುಂಬಾ ಇಷ್ಟ ಮೇಡಮ್.
ಹೌದು ಹೌದು. ನೆಕ್ಸ್ಟ್ ಅಂದ್ರೆ ಇದೇ ಇವಾಗ ಚೆನ್ನಾಗಿರೋದು.
ನೆಕ್ಸ್ಟ್ ಸೀಸನ್ ಟೆನ್ ಈಗ ಡ್ರೋನ್ ಪ್ರತಾಪ್ ಇದ್ರು, ಚೈತ್ರ ಪ್ರತಾಪ್ ಅವರು, ಸಂಗೀತ ಅವರು ಇದ್ರು, ವಿನಯರ್ ಇದ್ರು, ಆ ಸೀಸನ್ ಇಷ್ಟ ಆಗಿಲ್ಲ ಮೇಡಮ್?
ಹಾ, ಆ ಟೈಮಲ್ಲಿ ನಾನು ನೋಡಿಲ್ಲ ನೋಡಿಲ್ಲ ಆಕ್ಚುಲಿ.
ನೋಡಿಲ್ಲ ಮೇಡಮ್. ಹಾ ಹಾ ಪ್ರಥಮ ಇದ್ರಲ್ಲ, ಈ ಸೀಸನ್ ಇಷ್ಟ.
ನಾನ್ ನೋಡಿರೋ ಪ್ರಕಾರ ಆ, ಆ, ಪ್ರಥಮ್ ಅವ್ರು ಇದ್ರಲ್ಲ ಅದು, ಅದಾದ್ಮೇಲೆ ಇದೆ ನಾನು ನೋಡ್ತಾ ಇರೋದು. ಹ್ಮ್.
ನಮ್ ಐಡಿಯಾ ಸಖತ್ತು, ನಮ್ ಗದ್ದೆ.